ಗುರುಗಳ ರೆಡಿನಾ?
ರೆಡಿ ಸರ್, ತಗೊಳ್ಳಿ.
ಆ್ಯಕ್ಷನ್.
ಸಮಸ್ತ ಯೂಟ್ಯೂಬ್ ವಾಹಿನಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿನ ಈ ವಿಶೇಷವಾದಂತಹ ಸಂಚಿಕೆಯಲ್ಲಿ ಯಾರೇ ಆಗಿರ್ಬೋದು, ಯಾರನ್ನ ಬೇಕಾದರೂ ವಶೀಕರಣ ಯಾವ ರೀತಿ ಮಾಡ್ತಾರೆ, ಯಾವ ರೀತಿಯಾಗಿ ನಾವು ಇಷ್ಟಪಟ್ಟಂತಹ ಸ್ತ್ರೀ ನಮ್ಮಂತಾಗ್ತಾರೆ, ನಮ್ಮವರಾಗ್ತಾರೆ, ಈ ಒಂದು ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಯಾವ ರೀತಿ ಈ ಒಂದು ವಶೀಕರಣ ಮಾಡಲಾಗ್ತದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ ವೀಕ್ಷಕರೇ. ಅದೇ ರೀತಿಯಾಗಿ ಇದನ್ನು ಯಾವುದೇ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗಬೇಡಿ, ಕೇವಲ ಒಳ್ಳೆ ಕೆಲಸಗಳಿಗೆ ಮಾತ್ರ ಉಪಯೋಗಿಸಿ ಅಂತ ಹೇಳ್ತಾ ಇದ್ದೇನೆ. ನೀವು ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವೀಕ್ಷಕರೇ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇದರಿಂದ ನಾವು ಮಾಡುವಂತಹ ವಿಡಿಯೋಗಳನ್ನು ಮೊದಲು ನೀವೇ ನೋಡ್ಬೋದು. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕಠಿಣ ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ, ಕರೆ ಮಾಡಿ, ಶತಸಿದ್ಧ ಶಾಶ್ವತ ಪರಿಹಾರ ಮಾಡಿಕೊಡಲಾಗ್ತದೆ. ಅದೇ ರೀತಿಯಾಗಿ ವಶೀಕರಣ ಮಾಡೋದಕ್ಕೆ ನಿಮಗೆ ಗೊತ್ತಾಗಲಿಲ್ಲ ಅಂತ ಹೇಳಿ ಆಯಿತು ಅಂದರೆ ನಮಗೆ ಕರೆ ಮಾಡಿ ಯಾವ ರೀತಿ ಒಂದು ವಶೀಕರಣ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹಾಗಾದರೆ ಬನ್ನಿ ಇಂದಿನ ವಿಡಿಯೋವನ್ನು ಪ್ರಾರಂಭಿಸೋಣ. ಈ ಒಂದು ವಶೀಕರಣ ಮಾಡೋದಕ್ಕೆ ಯಾವ ಯಾವ ವಸ್ತುಗಳ ಉಪಯೋಗ ಇದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲಿಗೆ ವೀಕ್ಷಕರೇ, ಲವಂಗದ ಅಗತ್ಯ ಇರುತ್ತೆ. ನಾಲ್ಕು ಲವಂಗವನ್ನು ತೆಗೆದುಕೊಳ್ಬೇಕು. ಹಾಗೆ ಎರಡು ಬೆಳ್ಳುಳ್ಳಿ, ಒಂದು ಕಟ್ಟಿಗೆಯ ತುಂಡು ನೋಡ್ಬೋದು, ಕಟ್ಟಿಗೆಯ ತುಂಡು, ಹಾಗೆ ಒಂದು ಮೆಣಸು ಹಾಗೂ ಬಿಳಿ ಹಾಳೆ ಪೆನ್ನು. ಇಷ್ಟು ವಸ್ತುಗಳ ಸಹಾಯದೊಂದಿಗೆ ಈ ಒಂದು ವಶೀಕರಣವನ್ನು ಮಾಡ್ಬೋದು ವೀಕ್ಷಕರೇ. ಮೊದಲಿಗೆ ಯಾವ ಯಾವ ರೀತಿಯಲ್ಲಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಒಂದು ಮಂಡಲವನ್ನು ಬರಿಬೇಕಾಗ್ತದೆ. ಈ ಒಂದು ಮಂಡಲವನ್ನು ಬರೆಯೋದಕ್ಕೆ ಮೊದಲಿಗೆ ವಿ ಆಕಾರದಲ್ಲಿ ಈ ರೀತಿ ಬರ್ಕೊಳ್ಳಿ ವೀಕ್ಷಕರೇ. ವಿ ಆಕಾರದಲ್ಲಿ ಬರೆದು ಈ ರೀತಿ ಮಾಡ್ಕೊಳ್ಳಿ. ಎಂ ಆಗುತ್ತದು. ಇದನ್ನು ಈ ರೀತಿ ಮುಚ್ಕೊಳ್ಳಿ. ಎಮ್ಮನ್ನು ಕ್ಲೋಸ್ ಮಾಡ್ಕೊಳ್ಳಿ. ಹಾಗೆ ಈ ರೀತಿಯಾಗಿ ಬರೆದುಕೊಳ್ಳಿ ವೀಕ್ಷಕರೇ. ಎಮ್ನ ನಂತರ ಈ ರೀತಿ ಆಕರ್ಷಣೆಯಾಗುವಂತಹ ಒಂದು ಸರ್ಕಲನ್ನು ಬರ್ಕೊಳ್ಳಿ. ಹಾಗೂ ಮೇಲೆ ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅಂತ ಇರ್ತೀರಲ್ಲ ಅವರ ಹೆಸರನ್ನು ಬರೀರಿ ವೀಕ್ಷಕರೇ. ಹಾಗೆ ಇದರಲ್ಲಿ ನಿಮ್ಮ ಹೆಸರನ್ನು ಬರ್ಕೊಳ್ಳಿ ವೀಕ್ಷಕರೇ.
ನೋಡಿ ಯಾವ ರೀತಿ ಈ ಒಂದು ಆಕಾರ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೇನೆ ಇಲ್ಲಿ. ನೋಡಿ ವೀಕ್ಷಕರೇ, ನೋಡಿದ್ರಲ್ಲ, ಈ ರೀತಿಯಾಗಿ ಬರ್ಕೋಬೇಕಾಗ್ತದೆ. ಹಾಗೂ ಈ ವಸ್ತುಗಳನ್ನು ಇದರ ಮೇಲೆ ಇಡಬೇಕಾಗ್ತದೆ. ನಾಲ್ಕು ಲವಂಗ, ಒಂದು ಮೆಣಸು, ಈ ಕಟ್ಟಿಗೆ ಹಾಗೂ ಎರಡು ಬೆಳ್ಳುಳ್ಳಿ ಈ ರೀತಿಯಾಗಿ ಇಟ್ಟುಕೊಂಡು ಇದಕ್ಕೆ ಒಂದು ಆವಾಹನೆಯನ್ನು ಮಾಡಬೇಕಾಗ್ತದೆ. ಅದೇ ರೀತಿ ಕುಂಕುಮವನ್ನು ಹಾಕಿ ಹಾಗೂ ಅರಶಿನವನ್ನು ಹಾಕ್ಕೊಳ್ಳಿ ವೀಕ್ಷಕರೇ. ಹಾಗೂ ಈ ಒಂದು ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಇಪ್ಪತ್ತ ಎಂಟು ಬಾರಿ ಜಪ ಮಾಡಿಕೊಳ್ಳಿ. ಓಂ ಹ್ರೀಂ ಶ್ರೀಂ ವಶೀಕರಣಾಯ ಫಟ್ ಸ್ವಾಹ. ಓಂ ಹ್ರೀಂ ಶ್ರೀಂ ವಶೀಕರಣಾಯ ಫಟ್ ಸ್ವಾಹ ಅಂತ ಈ ರೀತಿಯಾಗಿ ಹೇಳಿಕೊಂಡು ನೋಡಿ, ಈ ರೀತಿಯಾದಂತಹ ಒಂದು ಕುಡಿಕೆಯನ್ನು ತೆಗೆದುಕೊಳ್ಳಿ. ಕುಡಿಕೆಯನ್ನು ತೆಗೆದುಕೊಂಡ ನಂತರ ನೋಡ್ಬೋದು ಯಾವ ರೀತಿಯಾದಂಥ ಕುಡಿಕೆ ಇದು ಅಂತ. ಈ ರೀತಿಯಾದಂತಹ ಕುಡಿಕೆಯನ್ನು ತೆಗೆದುಕೊಂಡು ಆ ನಂತರದಲ್ಲಿ ಅಗ್ನಿಗೆ ಈ ವಸ್ತುಗಳನ್ನು ಆಹುತಿಯಾಗಿ ನೀಡಬೇಕಾಗ್ತದೆ ವೀಕ್ಷಕರೇ. ಮೊದಲಿಗೆ ಕರ್ಪೂರ ಹಾಕ್ಕೊಳ್ಳಿ. ಕರ್ಪೂರ ಹಾಕಿ ಅದಕ್ಕೆ ಒಂದು ಅಗ್ನಿಸ್ಪರ್ಶವನ್ನು ಮಾಡಿ ವೀಕ್ಷಕರೇ. ಅಗ್ನಿಸ್ಪರ್ಶವನ್ನು ಮಾಡಿದ ನಂತರ ಒಂದೊಂದೇ ವಸ್ತುಗಳನ್ನು ಈ ರೀತಿಯಾಗಿ ಈ ಒಂದು ಮಂತ್ರ ಇಪ್ಪತ್ತೆಂಟು ಬಾರಿ ಹೇಳಬೇಕಲ್ಲ, ಓಂ ಹ್ರೀಂ ಶ್ರೀಂ ವಶೀಕರಣಾಯ ಪಟ್ ಸ್ವಾಹ ಅಂತ ಇಪ್ಪತ್ತೆಂಟು ಬಾರಿ ಜಪ ಮಾಡಿಕೊಂಡು ಒಂದೊಂದೇ ವಸ್ತುಗಳನ್ನು ಇದರೊಳಗೆ ಸೇರಿಸಿಬಿಡಿ. ಈ ರೀತಿಯಾಗಿ ಒಂದೊಂದೇ ವಸ್ತುಗಳನ್ನು ಸೇರಿಸಿ ವೀಕ್ಷಕರೇ. ಒಂದೊಂದೇ ವಸ್ತುಗಳನ್ನು ಸೇರಿಸಿ ಇಪ್ಪತ್ತೆಂಟು ಬಾರಿ ಈ ಒಂದು ಮಂತ್ರವನ್ನು ಹೇಳಿ. ಇದರಿಂದ ನೀವು ಇಷ್ಟಪಟ್ಟಂಥ ಸ್ತ್ರೀ ನಿಮ್ಮ ವಶ ಆಗ್ತಾರೆ, ನಿಮಗೆ ವಶೀಕರಣ ಆಗ್ತಾರೆ, ನೀವು ಹೇಳಿದ ರೀತಿ ಕೇಳ್ತಾರೆ ವೀಕ್ಷಕರೇ. ನೀವು ಏನೇ ಹೇಳಿದರೂ ಕೇಳ್ತಾರೆ, ಅದಕ್ಕೆ ಇಲ್ಲ ಅನ್ನೋದಿಲ್ಲ. ನೋಡಿದ್ರಲ್ಲ. ಹಾಗೂ ಈ ಅಸ್ಥಿಯನ್ನು ಒಂದು ನದಿಗೆ ಬಿಟ್ಟು ಬರಬೇಕಾಗ್ತದೆ. ಗುರುಗಳೇ, ಮನೆ ಹತ್ರ ನದಿ ಇಲ್ಲ ಅಂತ ಹೇಳಿ ಆಯಿತು ಅಂದರೆ ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿರುವಂತಹ ಒಂದು ತೆಂಗಿನ ಮರದ ಬುಡಕ್ಕೆ ಇದನ್ನು ಹಾಕಿ ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ ಕೇವಲ ಐದೇ ದಿನದಲ್ಲಿ ನಿಮಗೆ ವಶೀಕರಣ ಆಗ್ತಾರೆ, ನೀವು ಹೇಳಿದ ರೀತಿ ಕೇಳ್ತಾರೆ. ಈ ಒಂದು ವಶೀಕರಣ ಮಾಡೋದಕ್ಕೆ ನಿಮಗೆ ಗೊತ್ತಾಗಲಿಲ್ಲ ಅಂತ ಹೇಳಿ ಆಯಿತು ಅಂದರೆ ಕರೆ ಮಾಡಿ ಯಾವ ರೀತಿ ವಶೀಕರಣ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂಥ ಸಮಸ್ಯೆ ಇದ್ದರೂ ಸಹ ಶತಸಿದ್ಧ ಶಾಶ್ವತ ಪರಿಹಾರ ಮಾಡಿಕೊಡಲಾಗ್ತದೆ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇದರಿಂದ ನಾವು ಮಾಡುವಂತಹ ವಿಡಿಯೋಗಳನ್ನು ಮೊದಲು ನೀವೇ ನೋಡ್ಬೋದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು comment ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಕೊಡಿ ಹಾಗೂ ಎಲ್ಲ ಕಡೆಯೂ ಶೇರ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.